ವಿಶ್ವ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಬಾಲಕಿ ಋತ್ವಿ ಯೋಗ ಕ್ಷೇತ್ರದಲ್ಲೇ ವಿಶಿಷ್ಟ ಸಾಧನೆಗೆ ಮುಂದಾಗಿದ್ದಾರೆ. ಈಗಾಗಲೇ ಹಲವು ಬಗೆಯ ಯೋಗಾಭ್ಯಾಸದಲ್ಲಿ ಪರಿಣಿತಿ ಪಡೆದಿರೋ ಋತ್ವಿ ಕೇವಲ ಅರವತ್ತು ಸೆಕೆಂಡುಗಳಲ್ಲಿ ಹತ್ತು ಆಸನಗಳನ್ನು ಪ್ರದರ್ಶಿಸುವ ಮೂಲಕ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯಾಗಿದ್ದಾರೆ. ದೂರದರ್ಶನದೊಂದಿಗೆ ಋತ್ವಿ ಆನ್ಲೈನ್ನಲ್ಲಿ ನಿತ್ಯ ಎರಡು ಗಂಟೆಗಳ ಕಾಲ ಯೋಗಾಭ್ಯಾಸ ತರಬೇತಿ ಪಡೆಯುತ್ತಿದ್ದು, ಹೊಸ ಸಾಧನೆ ಮಾಡಬೇಕೆಂಬ ಹಂಬಲ ವ್ಯಕ್ತಪಡಿಸಿದ್ದಾರೆ.
ಬಾಡಿ ರೊಟೇಟಿಂಗ್ ಮತ್ತು ಸ್ಪಿನ್ನಿಂಗ್ ವೀಲ್ ಮಾಡ್ತೀವಿ. ಯೋಗ ಮಾಡೋದ್ರಿಂದ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ ಮತ್ತು ಮೆಡಿಟೇಷನ್ ಮಾಡೋದ್ರಿಂದ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಕಾನ್ಸಂಟ್ರೇಷನ್ ಹೆಚ್ಚಾದಾಗ ಸ್ಟಡೀಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಬರಲ್ಲ, ಹೆಲ್ತ್ ಚೆನ್ನಾಗಿರುತ್ತೆ.
ಅಂತ ಈ ಸತಿ ನಾವು ನ್ಯೂ ಐಡಿಯಾ ನಮಗೆ ತಲೆಗೆ ಬಂದಿದ್ದು ಪೆಟ್ಟಿಗೆ ಯೋಗಾಸನ.
ಋತ್ವಿ ತಾಯಿ ಪೂರ್ಣಿಮಾ ಈ ಬಾರಿ ಪೆಟ್ಟಿಗೆ ಯೋಗಾಸನದ ಮೂಲದ ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಕೀರ್ತಿ ತರಲಿ ಅಂತ ಹಾರೈಸಿದ್ದಾರೆ.
ಸೊ ಅದರಿಂದ ಅದನ್ನ ರಿಪ್ರೆಸೆಂಟ್ ಮಾಡ್ತಾ ಇದೀವಿ. ನಾರ್ಮಲ್ ಆಗಿ ಎಲ್ಲಾ ಯೋಗಾಸನಗಳನ್ನ ಮಾಡ್ತಿದ್ದಾರೆ ಕಾಮನ್ ಆಗಿ. ಸೊ ನಾವ್ ಏನಾದ್ರೂ ಒಂದು ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ಆಲೋಚನೆ ಬಂದಾಗ ನಮಗೆ ಬಂದಿದ್ದು ಐಡಿಯಾ ಪೆಟ್ಟಿಗೆ ಯೋಗಾಸನ. ಸೊ ಅದನ್ನ ನಾವು ಹಾಸನ್ ಡಿಸ್ಟಿಕ್ ಅಲ್ಲಿ ಅನ್ಕೋತೀವಿ. ನಾವು ಹಾಸನ್ ಡಿಸ್ಟಿಕ್ ಅಲ್ಲಿ ಅದನ್ನ ರಿಪ್ರೆಸೆಂಟ್ ಮಾಡ್ತಾ ಇದೀವಿ.
ಪತ್ರಕರ್ತ ಜಯರಾಮ್, ಒತ್ತಡ, ಖಿನ್ನತೆಯೇ ತುಂಬಿರೋ ಈಗಿನ ಜೀವನ ಶೈಲಿಯಲ್ಲಿ ಬಾಲಕಿಯ ಸಾಧನೆ ಪ್ರಶಂಸನೀಯ ಎಂದರು.
ನಿಂತು ಮಾಡುವ ಯೋಗಾಸನ, ಬೆನ್ನ ಮೇಲೆ ಮಲಗಿ ಮಾಡುವ ಯೋಗಾಸನಗಳು ವಿಂಗಡಣೆ ಮಾಡಿಕೊಂಡು ಈ ಒಂದು ವಿಂಗಡಣೆಯ ಸಂದರ್ಭದಲ್ಲಿ ಆ ಬಾಲಕಿ ತನ್ನ ಐದು ವರ್ಷಗಳ ಸತತ ನಿರಂತರ ಪರಿಶ್ರಮದಿಂದ ಅತ್ಯದ್ಭುತವಾದಂತಹ ಒಂದು ಯೋಗ ಪಟುವಾಗಿ ಹೊರಹೊಮ್ಮುತ್ತಾ ಇರೋದು ನಮ್ಮ ಚನ್ನರಾಯಪಟ್ಟಣಕ್ಕೆ ತಂದಂತಹ ಒಂದು ಕೀರ್ತಿ ಅಂತ ಹೇಳ್ಬೋದು.
ಪರಿಸರ ಪ್ರೇಮಿ ಅಶೋಕ್, ಋತ್ವಿ ಐದು ವರ್ಷಗಳ ನಿರಂತರ ಶ್ರಮದಿಂದಾಗಿ ಅತ್ಯುತ್ತಮ ಯೋಗಪಟುವಾಗಿ ಹೊರಹೊಮ್ಮಿರುವುದು ಸಂತಸವಾಗಿದೆ ಎಂದು ತಿಳಿಸಿದರು.
ಮಾಡ್ತಾ ಇದ್ದಾರೆ. ಅದಕ್ಕೆ ಯೋಗ ಪ್ರಾಣಾಯಾಮದ ಅವಶ್ಯಕತೆ ಇದೆ. ಚನ್ನರಾಯಪಟ್ಟಣದ ಬಾಲ ಪ್ರತಿಭೆ ಋತ್ವಿಕ್ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಹೆಸರು ಮಾಡಿದ್ದಾಳೆ. ನಿಜವಾಗ್ಲೂ ಕೂಡ ಅವ್ರು ಮಾಡುವ ಆಸನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಲ್ಲ ಅಂತ ಆಸನಗಳು ಮಾಡ್ತಾ ಇದ್ದಾಳೆ. ನಿಜವಾಗ್ಲೂ ಕೂಡ ಬೆಳೆಯ ಮಗು ಬೆಳೆಯ.